ಡ್ರ್ಯಾಗನ್ ರಾಷ್ಟ್ರ ಚೀನಾ ಒಂದಿಲ್ಲ ಒಂದು ಕಾರಣಕ್ಕೆ ಸದಾ ಸುದ್ದಿಯಲ್ಲಿರುತ್ತೆ. ಈಗ ಇಡೀ ಜಗತ್ತಿಗೆ ಚೀನಾ ದೊಡ್ಡ ಶಾಕನ್ನ ನೀಡಿದೆ. ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಚೀನಾ ಯಶಸ್ವಿಯಾಗಿ ಪರೀಕ್ಷಿಸಿದ್ದು ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳ ಆತಂಕವನ್ನ ಹೆಚ್ಚಿಸಿದೆ. ಚೀನಾದಿಂದ ನೇರವಾಗಿ ಪೆಸಿಫಿಕ್ ಸಾಗರಕ್ಕೆ ಕ್ಷಿಪಣಿಯನ್ನ ಹಾರಿಸಿರುವುದು ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನ ಕೆರಳುವಂತೆ ಮಾಡಿದೆ. ಚೀನಾದ ನಡೆಯನ್ನ ನೇರವಾಗಿಯೇ ಖಂಡಿಸಿರುವ ಜಪಾನ್ ಇದು ಕಳವಳಕಾರಿ ಬೆಳವಣಿಗೆ ಅಂದಿದ್ರೆ, ನ್ಯೂಜಿಲೆಂಡ್ ಇಂತಹ ಪರೀಕ್ಷೆ ಬೇಕಿದ್ದಿಲ್ಲ ಅಂದಿದೆ. ರಷ್ಯಾ ಮಾತ್ರ ಅದು ಚೀನಾದ ಹಕ್ಕು ಅಂತ ಹೇಳಿರುವುದು ಕುತೂಹಲ ಕೆರಳಿಸಿದೆ. ಜಗತ್ತಿಗೆ ಬಿಗ್ ಶಾಕ್ ನೀಡಿದ ಡ್ರ್ಯಾಗನ್ ಚೀನಾ. ಖಂಡಾಂತರ ಬ್ಯಾಲಿಸ್ಟಿಕ್ ಮಿಸೈಲ್ ಪರೀಕ್ಷೆ ಸಕ್ಸಸ್. ಬುಧವಾರ ಬೆಳಗ್ಗೆ ಸರಿಯಾಗಿ ಎಂಟು ನಲವತ್ನಾಲ್ಕಕ್ಕೆ ನಕಲಿ ನ್ಯೂಕ್ಲಿಯರ್ ವಾರ್ ಹೆಡ್ ಅನ್ನ ಹೊತ್ತ ಖಂಡಾಂತರ ಬ್ಯಾಲಿಸ್ಟಿಕ್ ಮಿಸೈಲ್ ಯಶಸ್ವಿಯಾಗಿ ಪೆಸಿಫಿಕ್ ಮಹಾಸಾಗರಕ್ಕೆ ಹೋಗಿ ಬಿದ್ದಿದೆ. ಇದನ್ನು ಚೀನಾದ ರಕ್ಷಣಾ ಸಚಿವಾಲಯ ಕೂಡ ದೃಢಪಡಿಸಿದೆ. ಆದರೆ ಕ್ಷಿಪಣಿ ಯಾವ ಮಾರ್ಗದಲ್ಲಿ ಹೋಯಿತು, ಎಲ್ಲಿ ಬಿತ್ತು ಎಂಬುದನ್ನು ಮಾತ್ರ ಚೀನಾ ಬಹಿರಂಗಪಡಿಸಿಲ್ಲ. ಈ ಪರೀಕ್ಷೆಯನ್ನ ತನ್ನ ದೈನಂದಿನ ವಾರ್ಷಿಕ ತರಬೇತಿಯ ಭಾಗ ಅಂತ ಚೀನಾ ಹೇಳಿದ್ದು, ಯಾವುದೇ ದೇಶವನ್ನ ಗುರಿಯಾಗಿಸಿಕೊಂಡು ನಾವು ಈ ಕ್ಷಿಪಣಿ ಪರೀಕ್ಷೆಯನ್ನ ನಡೆಸಿಲ್ಲ ಅಂತ ಹೇಳಿದೆ. ಜಪಾನ್ಗೆ ಸಮೀಪದಲ್ಲಿರುವ ಸಮುದ್ರದಲ್ಲಿ ಚೀನಾ ಮತ್ತು ರಷ್ಯಾ ಜಂಟಿ ನೌಕಾ ಸಮರಾಭ್ಯಾಸ ನಡೆಸುತ್ತಿರುವಾಗ ಈ ಬೆಳವಣಿಗೆ ನಡೆದಿರುವುದು ಜಪಾನನ್ನ ಕಂಗೆಡಿಸಿದೆ. ಪೆಸಿಫಿಕ್ ಮಹಾಸಾಗರದಲ್ಲಿ ಯಶಸ್ವಿಯಾಗಿ ಕ್ಷಿಪಣಿ ಪರೀಕ್ಷೆ ನಡೆಸಿದ್ದೇವೆ ಅಂತ ನಾಲ್ಕು ದಶಕಗಳಲ್ಲಿ ಇದೇ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಘೋಷಿಸಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚೀನಾ ತನ್ನ ಮೊದಲ ಖಂಡಾಂತರ ಕ್ಷಿಪಣಿ ಡಿ ಎಫ್ ಐದರ ಯಶಸ್ವಿ ಪರೀಕ್ಷೆ ನಡೆಸಿತ್ತು. ದಕ್ಷಿಣ ಪೆಸಿಫಿಕ್ ಸಾಗರಕ್ಕೆ ಈ ಮಿಸೈಲನ್ನು ಚೀನಾದ ವಾಯುವ್ಯ ಪ್ರದೇಶದಿಂದ ಉಡಾಯಿಸಲಾಗಿತ್ತು. ಅಂದಿನಿಂದ ಇಲ್ಲಿಯವರೆಗೂ ಚೀನಾ ಹೆಚ್ಚು ಖಂಡಾಂತರ ಕ್ಷಿಪಣಿಗಳ ಪರೀಕ್ಷೆಗಳನ್ನು ಸದ್ದಿಲ್ಲದೆ ನಡೆಸುತ್ತಿದೆ. ಹೆಚ್ಚಿನ ಪರೀಕ್ಷೆಗಳನ್ನು ಚೀನಾ ತನ್ನ ಭೂಪ್ರದೇಶದಲ್ಲಿ ನಡೆಸ್ತಾ ಇದೆ. ಪಶ್ಚಿಮ ಮರುಭೂಮಿಯನ್ನ ಟಾರ್ಗೆಟ್ ಮಾಡಿ ಇಂತಹ ಕ್ಷಿಪಣಿಗಳನ್ನ ಚೀನಾ ನಡೆಸುತ್ತಾ ಬಂದಿದೆ. ಎರಡು ಸಾವಿರದ ಹದಿಮೂರರಲ್ಲಿಯೂ ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿ ಪರೀಕ್ಷೆ ಬಗ್ಗೆ ಚೀನಾ ಮೇಲೆ ಅನುಮಾನಗಳು ವ್ಯಕ್ತವಾಗಿದ್ವು. ಚೀನಾದಿಂದಲೇ ಅಮೆರಿಕಕ್ಕೆ ಈ ಕ್ಷಿಪಣಿ ನುಗ್ಗಿಸಬಹುದು. ತನ್ನ ಶತ್ರು ರಾಷ್ಟ್ರಗಳಿಗೆ ಬಿಗ್ ಸಂದೇಶ ನೀಡ್ತಾ ಚೀನಾ. ಚೀನಾ ಈಗ ನಡೆಸಿರುವ ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ಸಾಮರ್ಥ್ಯವನ್ನ ಗಮನಿಸಿದರೆ ಎಂತಹ ದೇಶವಾದರೂ ಬೆಚ್ಚಿ ಬೀಳುತ್ತೆ. ಡಿಎಫ್ ಫಾರ್ಟಿ ಒನ್ ಅಂತ ಕರೆಯಲ್ಪಡುವ ಚೀನಾದ ಇತ್ತೀಚಿನ I C B M ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಕಿಲೋಮೀಟರ್ ರೇಂಜ್ ಹೊಂದಿದೆ ಅಂತ ಅಂದಾಜಿಸಲಾಗಿದೆ. ಈ ಕ್ಷಿಪಣಿ ಚೀನಾದ ನೆಲದಿಂದ ಅಮೆರಿಕದ ಪ್ರಮುಖ ನಗರಗಳನ್ನು ತಲುಪುವ ಸಾಮರ್ಥ್ಯ ಹೊಂದಿದೆ ಅಂತ ನೀವು ನಂಬಲೇಬೇಕು. ಚೀನಾದ ಈ ಉನ್ನತ ಮಟ್ಟದ ಪರೀಕ್ಷೆ ಪೂರ್ವ ಚೀನಾ ಸಮುದ್ರದಿಂದ ದಕ್ಷಿಣ ಚೀನಾ ಸಮುದ್ರದವರೆಗೆ ಹೆಚ್ಚುತ್ತಿರುವ ಉದ್ವಿಗ್ನತೆ ನಡುವೆ ಬಂದಿದೆ. ಅದರಲ್ಲೂ ಚೀನಾ ಸಾಕಷ್ಟು ಕ್ಷಿಪಣಿಗಳನ್ನು ಉಡಾಯಿಸುತ್ತದೆ. ಅದರಲ್ಲಿ ಹೆಚ್ಚಿನದನ್ನ ಅದು ಒಪ್ಪಿಕೊಂಡಿರುವುದಿಲ್ಲ. ಆದರೆ ಈಗ ಬಹಿರಂಗವಾಗಿ ಘೋಷಿಸಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ಕಳೆದ ಕೆಲವು ವಾರಗಳ ಹಿಂದೆ ಜಪಾನ್ನ ವಾಯು ಪ್ರದೇಶಕ್ಕೆ ಚೀನಾ ಹಾಗೂ ರಷ್ಯಾದ ಮಿಲಿಟರಿ ವಿಮಾನಗಳು ಪ್ರವೇಶವನ್ನ ಮಾಡಿದ್ವು. ಇದನ್ನ ಜಪಾನ್ ಬಲವಾಗಿ ವಿರೋಧಿಸಿತ್ತು. ಚೀನಾ ತನ್ನ ನೆರೆಹೊರೆ ದೇಶಗಳೊಂದಿಗೆ ಸಂಘರ್ಷದಲ್ಲಿರುವ ಸಮಯದಲ್ಲಿ ಈ ಖಂಡಾಂತರ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ಪರೀಕ್ಷಿಸಿರುವುದು ಮಹತ್ವ ಪಡೆದುಕೊಂಡಿದೆ. ಈ ಪರೀಕ್ಷೆ ಮೂಲಕ ಎಲ್ಲರನ್ನ ಬೆದರಿಸುವ ಕೆಲಸವನ್ನ ಚೀನಾ ಮಾಡಿದೆ ಅಂತ ಹೇಳಲಾಗ್ತಿದೆ. ಈ ರೀತಿ ಕ್ಷಿಪಣಿಗಳನ್ನ ಪರೀಕ್ಷಿಸುವಾಗ ಇತರೆ ದೇಶಗಳಿಗೆ ವಿಷಯವನ್ನ ತಿಳಿಸುವುದು ರೂಢಿ. ಇದನ್ನ ಚೀನಾ ಮಾಡಿದೆ ಅಂತ ಹೇಳಲಾಗ್ತಿದೆ. ಆದರೆ ಯಾವ ದೇಶಕ್ಕೆ ಈ ವಿಷಯವನ್ನ ತಿಳಿಸಿದೆ ಎಂಬುದು ಮಾತ್ರ ಇನ್ನೂ ನಿಗೂಢವಾಗಿದೆ. ಚೀನಾದ ಪರಮಾಣು ಸಿಡಿತಲೆಗಳ ಪ್ರಮಾಣ ಹೆಚ್ಚಳ. ಅಣುವಸ್ತ್ರ ಹೆಚ್ಚಳದಿಂದ ಚೀನಾದ ಶತ್ರು ರಾಷ್ಟ್ರಗಳಿಗೆ ಆತಂಕ. ಚೀನಾ ಕೇವಲ ಭಾರತಕ್ಕೆ ಮಾತ್ರವಲ್ಲದೆ ಜಾಗತಿಕವಾಗಿ ಹಲವು ದೇಶಗಳಿಗೆ ಸಮಸ್ಯೆಯಾಗಿದೆ. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅಡಿಯಲ್ಲಿ ತನ್ನ ಪರಮಾಣು ಸಾಮರ್ಥ್ಯಗಳನ್ನು ಚೀನಾ ಹೆಚ್ಚಿಸಿದೆ. ಜೊತೆಗೆ ರಾಕೆಟ್ ಪಡೆಯನ್ನು ಕೂಡ ಅಪ್ಡೇಟ್ ಮಾಡಿದೆ. ಈ ರಾಕೆಟ್ ಪಡೆ ಪರಮಾಣು ಹಾಗೂ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಸಿಡಿತಲೆಗಳನ್ನು ಮೇಲ್ವಿಚಾರಣೆ ಮಾಡ್ತಾ ಇದೆ. ಕಳೆದ ಕೆಲ ವರ್ಷಗಳಲ್ಲಿ ಚೀನಾದ ಮರುಭೂಮಿಗಳಲ್ಲಿ ಖಂಡಾಂತರ ಕ್ಷಿಪಣಿಗಳಿಗಾಗಿ ನೂರಾರು ಸಿಲೋಗಳ ನಿರ್ಮಾಣ ಮಾಡಲಾಗಿದೆ. ಅದಲ್ಲದೆ ಚೀನಾದ ಪರಮಾಣು ಸಿಡಿತಲೆಗಳ ಪ್ರಮಾಣ ಕೂಡ ಹೆಚ್ಚಾಗುತ್ತಿರುವುದು ಜಗತ್ತಿನ ಆತಂಕಕ್ಕೆ ಕಾರಣವಾಗಿದೆ. ಒಟ್ಟಿನಲ್ಲಿ ಆಕ್ರಮಣಕಾರಿ ಶಾಹಿ ನಡೆಯ ನಡುವೆಯೇ ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿ ಪರೀಕ್ಷೆಯನ್ನ ಚೀನಾ ನಡೆಸಿರುವುದು ಜಗತ್ತಿನ ಅನೇಕ ರಾಷ್ಟ್ರಗಳ ನಿದ್ದೆಗೆಡಿಸಿರುವುದಂತೂ ನಿಜ. ಅದು ಪೆಸಿಫಿಕ್ ಸಾಗರಕ್ಕೆ ಚೀನಾದ ಕ್ಷಿಪಣಿ ಹಾರಿರುವುದು ಅಮೆರಿಕ ಸೇರಿ ಮಿತ್ರ ರಾಷ್ಟ್ರಗಳು ಕಂಗಾಲಾಗಿದ್ದು, ಮುಂದೆ ಏನಾಗುತ್ತೆ ಎಂಬುದು ಸದ್ಯದ ಪ್ರಶ್ನೆ.